ಜಗ ಎಲ್ಲ ಹುಟ್ಟ್ಯಾದ ಸೀರ್ಯಾಗೋ, ನಿನಗೇನ ಗೊತ್ತ ಪೆಚ್ಚಗಣ್ಣ ಪೇರ್ಯ, ನಿನಗೇನ ಗೊತ್ತ ಪೆಚ್ಚಗಣ್ಣ ಪೇರ್ಯಾಗೋ. ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತೆ ಕೇಳಿದ್ರ
ಅರ್ಥ ತಿಳಿದಿದ್ದೇನೋ ಕೇಳಿದ್ರ ದಾರ್ಯಾಗ, ಕೇಳಿದ್ರ ದಾರ್ಯಾಗ.
ಅಲ್ಲೇ ನೀನು ಕಣದಾಳ ಊರಾಗೋ. ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತೇನ ಕೇಳಿದ್ರ
ಅರ್ಥ ತಿಳಿದಿದ್ದೇನೋ ಕೇಳಿದ್ರ ದಾರ್ಯಾಗ, ಕೇಳಿದ್ರ ದಾರ್ಯಾಗ.
ಹುಡುಗ ನೀನು ಕೇಳಿದ್ರ ದಾರ್ಯಾಗೋ. ಹಿಂಗ ಮಾಡಿ ಹಿಂದಿನ ಊರಾಗೋ ನಿಮ್ಮ ಮುತ್ಯ ಸತ್ತು ಹೋದ ಗೋರ್ಯ, ನಿಮ್ಮ ಮುತ್ಯ ಸತ್ತು ಹೋದ ಗೋರ್ಯಾಗೋ.
ನಿಮ್ಮ ಮುದ್ದೆ ಸತ್ತಾದ
ಏ ಕೋತಿ ಮರಿನಿ ಯಾವಲ್ಲಿ ಕೂತಿದ್ದೆ, ಯಾವ ಗುಡ್ಡದ ಅಲ್ಲೇ ನೀನು ಕಣದಾಳ ಗುಡ್ಡದಾಗೋ.
ಏ ಯಾವ ಗುಡದ ವಾರ್ಯಾಗ, ಯಾವ ವಾರ್ಯಾಗ.
ಏ ಕೋತಿ ಮರಿನಿ ಯಾವಲ್ಲಿ ಕೂತಿದ್ದೆ, ಯಾವ ಗುಡ್ಡದ ಕಣದಾಳ ಹುಡುಗ ಯಾವ ಗುಡ್ಡದ ವಾರ್ಯಾಗೋ.
ಕೊಟ್ಟಿ ಯಾವ ಗುಡದ ವಾರ್ಯಾಗ, ಯಾವ ಗುಡದ ವಾರ್ಯಾಗ.
ಚಲ್ಲ ಪಿಲ್ಲಿ ಆಗಬೇಡ ಚೇರಿ ಆಗೋ, ಅಲ್ಲೇ ನಿನ್ನ ಪೌರುಷ ಕೇರ್ಯ, ಅಲ್ಲೇ ನಿನ್ನ ಪೌರುಷ ಕೇರ್ಯಾಗೋ.
ಕೇರ್ಯಾಗ ಕೇರ್ಯಾಗ.
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ ಶರೀರ
ಶರೀರ ಮುಸೀರ್ಯಾಗ, ಶರೀರ ಮುಸೀರ್ಯಾಗ.
ಹುಡುಗ ಕೇಳ ಶರೀರ ಎಂಬ ಸೀರ್ಯಾಗೋ. ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ ಶರೀರ ಎಂಬ ಏನೇಮೆ ಕೇಳ ಇದೆ ನಮ್ಮ ಪಾಡಿಕೆ ಆಗೋ, ಏನೇಮೆ ಕೇಳ ಇದೆ ನನ್ನ ಸೀರೆ.
ಏ ಇದೆ ನಮ್ಮ ಸೀರ್ಯಾಗ, ಇದೆ ನಮ್ಮ ಘಾಗರ್ಯಾಗ, ಸೀರ್ಯಾಗ.
ದರಿಗೆ ದರಿ ಮರಿ ಆಯ್ತ ಗಾರ್ಯಾಗ, ಸರ್ವ ಎಲ್ಲ ಸೀರೆ ಆಯ್ತ ಸೀರೆ, ಸರ್ವ ಎಲ್ಲ ಸಿರಿ ಆಯ್ತು ಸೇರ್ಯಾಗೋ.
ರ್ಯಾಗ ಸರ್ವೆಲ್ಲ ಸಿರಿಯಾಯ್ತ ಸೀರ್ಯಾಗ, ಹಾ.
ಏ ಅಂದೇವಾಡಿ ರಾಜು ಕಾಸಿ ಮಂತಾರು ಕಿವಿ ಕಿತ್ರ ನಾರ್ಯ, ಹುಡುಗ ಹಿಡದ ಕಿವಿ ಕಿತ್ರ ನಾರ್ಯ, ಮೂರು ಮಂದಿದ ಕಿವಿ ಕಿತ್ರ ನಾರ್ಯ ಆಗೋ.
ಕಿವಿಗಿದ್ರ ನಾರ್ಯಾಗ, ಕಿವಿಗಿದ್ರ ನಾರ್ಯಾಗ, ಕಿವಿಗಿದ್ರ ನಾರ್ಯಾಗ,
ಏ ಅಂದೇವಾಡಿ ರಾಜು ಕಾಸಿ ಮಂತಾರು ಕಿವಿ.
ಕಿವಿಗಿದ್ರ ನಾರ್ಯಾಗ.
ಮತ್ತೇನ್ ಹೇಳತ್ತೀರ?
ಹಾ, ಏನ್ ಹೇಳತ್ತಾರಿ?
ಎಲ್ಲ ಅವನಿಂದ ಆಗೈತತ್ರಿ.
ಹಾ.
ದನಿಗೆ ಮಾಡಬೇಡ್ರಿ ದಯವಿಟ್ಟು. ಯಾಕಂದ್ರ ಏನೇನು ಹೇಳ್ಯಾನ ಏನೇನು ಕೇಳ್ಯಾನ
ಹಾ. ಹಾ, ಏನ್ ಹೇಳತಾನು?
ತಮ್ಮ ಪಕ್ಕ ಸುಳ್ಳಿನೊಳಗೆ ಸಿಕ್ಕ ಒದ್ದಾಡಿದಿ. ಪಕ್ಕ ಹೇಳ್ತಾನೆ ಕೇಳಿ.
ಹಾ, ಹೆಂಗ?
ನಾ ಏನು ಸವಾಲು ಮಾಡೇನ್ರಿ?
ಏನ್ ಮಾಡಿದ್ರಪ್ಪ?
ಅರಿಬಿ ತೊಳಿ ಅಗಸನ ಮಾತು ಕೇಳಿ ತ್ರಿಕಾಲ ಜ್ಞಾನ ರಾಮ ಸೀತಾನ ಯಾಕೆ ಬಿಟ್ಟ ಅಂತ ಕೇಳೇನಿ.
ಹಾ ಹಾ. ಹೌದೌದು, ಕೇಳಿದ್ರಲ್ಲ.
ಇವ್ರೇನು ಹೇಳ್ಯಾರಿ?
ಏನ್ ಹೇಳತ್ತಾರು?
ಏ ಸೀತಾನ ಮಾಡ್ಕೊಳಂಟ್ಲೆ ನನಗೆ ಕೆಟ್ಟ ಹೆಸರು ಬರ್ತಿದ್ವು ಅಂದ್ರ ನನ್ನ ರಾಜವಾಡಿನ ನನಗೆ ಬೇಕು, ನನಗೆ ನನ್ನ ಹೆಂಡತಿ ಬ್ಯಾಡತ್ತ ಬಿಟ್ಟಾನು ಅಂತ ನೀ ಹೇಳ್ತಿ.
ಹಾ ಹಾ. ಹಾ. ಹೋ, ಹೇಳತ್ತಾನು.
ಪುರಾಣ ಯಾವ್ದೈತಿ ನಿಂದ ತಗೊಂಡು ಬರ್ತಿ ಅನ್ನೋದನ್ನ ಹುಡುಗಿ ಊರಾಗಿಂದ.
ಹಾ, ಬೇಕಲ್ಲ.
ನೀ ಹೇಳಿದ್ದು ಸತ್ಯ. ಸಿದ್ದರಾಮೇಶ್ವರ ಗುಡಿ ಮುಂದೆ ನಿಂತು ಹೇಳ್ತಾನೋ.
ಹಾ ಹಾ.
ಯಾವ ಮಲ್ಲಿಕಾರ್ಜುನನ ಗುಡಿ ಮುಂದೆ ಇವತ್ತು ಸತ್ಯ ಮಾತು ನುಡಿಬೇಕಾಗ್ಯದ.
ಹೌದೌದು.
ಯಾವ ನಿನ್ನ ರಾಮ ನನ್ನ ರಾಜವಾಡಿನ ಬೇಕು ಕರೆ, ನನಗೆ ಸೀತಾ ಬ್ಯಾಡ ಅಂತೇಳಿ ಹಿಂಗ ಬರದಾರತ್ ಯಾವ ರಾಮಾಯಣಿ ಒಳಗೆ ಬರದಾರು, ಇದನ್ನಿಂದ ಸುದ್ದ ಸುಳ್ಳೈತೆ ಅಂತೇಳಿ ಮಲ್ಲಿಕಾರ್ಜುನನ ಪಾದ ಮುಟ್ಟಿ ಹೇಳ್ತಾನ ಇವತ್ತ.
ಏನಾತು? ಹಾ. ಹೌದೌದು.
ಇದನ್ನ ಮಾತಾಡಿದ ಸತ್ಯತೆ ನಂಗೆ ನೀ ಆಣಿ ಮಾಡಿ ಹೇಳ್ತೇನ ಹಾಡ್ಕಿ?
ಹಾ, ಬೇಕಲ್ಲ.
ಮಣ್ಣು ಕೊಟ್ಟನ ಮಣ್ಣು ಮೂರು ಮಂದಿನ ಜಾಗದ ಮ್ಯಾಗ.
ಹಾ ಹಾ.
ಹಾ ಸುಳ್ಳು ಹೇಳಿ ರೊಕ್ಕ ಒಯ್ಬೇಡ, ಸಂಸಾರಕ್ಕೆ ಹತ್ತಂಗಿಲ್ಲವ.
ಹತ್ತಂಗಿಲ್ಲ.
ನಿನ್ನ ರಾಮ ಸೀತಾನ ಬಿಡಬೇಕಾದ್ರ ಒಳಗ ಗಂಭೀರ ವಿಷಯ ಅದ.
ಹಾ, ಐತೈತ್ರಲ್ಲ.
ಅನಾಂಡ್ಲೆ ಮಹಾಭಾರತ ರಾಮಾಯಣಿ 18 ಪುರಾಣ ಪಂಡಿತ ಅಂತೇಳಿ ಮಸೀಬ್ನಾಳ ವಿದ್ಯಾಗ ಹೆಸರು ಬಿದ್ದದ.
ಏನಾಗ್ಯದ? ಹಾ, ಹೆಸರು ಬಿದ್ದದ.
ಸುಮ್ಮನ ಬಿದ್ದಿಲ್ಲೋ ತಮ್ಮ.
ಹಾ ಹಾ.
ಏನ್ ಹೇಳತ್ತಿದೆ?
ಏನ್ ಹೇಳತ್ತಾನು?
ಅದರ ದಗದ ಬ್ಯಾರೆ ಐತಿ ಅದ.
ಹಾ, ಧಗದ ಬ್ಯಾರೆ ಐತಿ.
ರಾಮ ಇದ್ದವ ಸೀತಾನ ಬಿಡ್ಬೇಕಾದ್ರ ಅದರ ದಗದ ಬ್ಯಾರೆ ಐತಿ.
ಹಾ ಹಾ.
ಹೆಂಗ?
ಹೆಂಗ?
ಆ ಬರೇ ಅರಿವಿ ತೊಳಿ ಅಗಸು ಕುತ್ಕೊಂಡ ಬಿಟ್ಟ ಹೆಣ್ತಿ ನಾಳಕ ನಾಯನ ಸೊಟ್ಟ ರಾಮ ಅಲ್ಲ ಅಂದವ.
ಏನ್ ಮಾಡ್ದ? ಹೌದೌದು, ಏನಾತ ಅವಾಗ?
ಅವ ಅದನ್ನ ಮಾತಿ ಯಾಕ ರಾಮನ ನೋಡಿದ್ರ ಪ್ಲೇ ಅಂದ.
ಹಾ ಹಾ.
ಅಲ್ಲಿ ಒಂದು ದಗದಾಗೈತ್ರಿ ತಳದಾಗ.
ಏನಾಗಿತ್ತು?
ದೈವದವ್ರು ಒಟ್ಟ ದನಿಗೆ ಮಾಡಬೇಡ್ರಿ. ಏನು ಸುಳ್ಳಾಗ್ಯದ ಏನು ಕರೆಯ ಶಾಂತ ರೀತಿಯಾಗಿ ಕೂತು ಕೇಳ್ರಿ.
ಹಾ, ಕೇಳ್ರಲ್ಲ.
ಏನಂತ ಹೇಳಿ?
ಏನತ್ತ?
ಯಾವ ಸೀತಾ ತನ್ನ ತವ್ರ ಮನಿ ಒಳಗಿದ್ದಾಗ ಪಕ್ಕಾ ಪ್ರಶ್ನೆಗೆ ಉತ್ತರ ನೋಡಿದ.
ಹಾ ಹಾ. ಹಾ, ಹೆಂಗ?
ನೀ ಹೇಳಿದಿ
ಹಾ, ಇವ್ ಬೇರೆ ಹೇಳ್ತಾನು.
ನನ್ನ ರಾಜ್ಯ ನನಗ ಬೇಕ, ಸೀತಾ ಬ್ಯಾಡ. ಸೀತಾನ ಕಟ್ಕೊಂಡ್ರ ಹೊಲಸು ಮಾತು ಬರ್ತಾವಂದ್ರ ಸೀತಾನ ಬ್ಯಾಡ ಅಂತೇಳಿ ಬಿಟ್ಟಾನ, ಬರೇ ನನಗ ರಾಜ್ಯ ಬೇಕತ್ತಂದ ಸೀತಾನ ಬಿಟ್ಟಾನ ಅಂತ ಹೇಳ್ದಿ.
ಹೌದೌದ್ರಿ. ಹಾ, ಹೇಳತ್ತಾರ್ರಿ.
ರಾಜ್ಯದ ಸಂಬಂಧ ಅದ ಬಿಟ್ಟಿಲ್ಲ, ದಗದ ಬ್ಯಾರೆ ಐತಿ ತಮ್ಮ.
ಹೆಂಗೈತ್ರಿ ಅದ?
ಪಕ್ಕ ಸುಳ್ಳು ಹೇಳಿದಿ.
ಹಾ, ಏನ್ ಹೇಳ್ತಾನ?
ಸುಳ್ಳು ಹೇಳಿ ನನ್ನ ಕೈಯಾಗ ಸಿಗಬಿದ್ದದಿ.
ಹಾ ಹಾ.
ಸುಮ್ಮ ನಾಯಿ ಕುನ್ನಿಗತ್ಲೆ ಬೆನ್ನ ಹತ್ತಿನ.
ಹೌದೌದು.
ಸುಮ್ಮ ನಾಯಿ ಕುನ್ನಿಗತ್ಲೆ ಕುಂಡ್ರದ ಅಟ್ಟ ಅದ ದಗದ. ಸುಳ್ಳು ಹೇಳಿದಿ.
ಹಾ, ಹೇಳ್ಯಾನ್ರಲ್ಲ.
ಈಗ ಹೇಳ್ತಾನೆ ಕೇಳ.
ಹೆಂಗ?
ಸೀತಾನ ಯಾಕೆ ಬಿಡ್ಬೇಕಾತ ಅರಣ್ಯದೊಳಗ?
ಹಾ, ಯಾಕ?
ಸೀತಾ ತನ್ನ ತವ್ರ ಮನಿ ಒಳಗ 7 ವರ್ಷದಕ್ಕಿದ್ದಾಗ ತನ್ನ ಗೆಳತಿಯರ ಸಂಗಟ ತಿರುಗಾಡ್ಕೋತ ಅರಣ್ಯದೊಳಗ ಹೋಗಿದ್ಳು.
ಏನ್ ಮಾಡಿದಳು? ಏನಾತ ಅವಾಗ?
ಅರಣ್ಯದೊಳಗ ಹೋದಾಗ ಅಲ್ಲಿ ಒಂದು ದಗದಾಗಿತ್ರಿ.
ಏನಾಗಿತ್ರಿ?
ಈಕೆ ತನ್ನ ಗೆಳತಿಯರ ಸಂಗಟ ಹೋದಾಗ ಒಂದು ದೊಡ್ಡ ಗಿಡ ಇತ್ತು.
ಹಾ ಹಾ.
ದೊಡ್ಡ ಗಿಡದ ಟೊಂಗಿ ಮ್ಯಾಗ ಎರಡು ಗಿನಿ ಕುತ್ಕೊಂಡ ಮಾತಾಡ್ತಿದ್ವು.
ಹಾ ಹಾ, ಏನಾತ್ರಿ? ಹಾ, ಏನಾತ?
ಎರಡು ಗಿನಿ ಕುತ್ಕೊಂಡ, ಇಲ್ಲಿ ಸೀತಾ ಹುಟ್ಟ್ಯಾಳು, ಅಯೋಧ್ಯದೊಳಗ ರಾಮ ಹುಟ್ಟ್ಯಾನ.
ಹಾ. ಹೌದೌದು.
ಇವ್ರಿಬ್ಬರಿಗೆ ಲಗ್ನ ಆತತಿ, ಇವ್ರ ಮುಂದಿನ ಸುದ್ದಿ ಆಗಾವ ಮಾತಾಡ್ತಿದ್ವು ಆ ಗಿಣಿಗಳು.
ಹಾ ಹಾ, ಏನಾತ ಅವಾಗ?
ಆಗಾವ ಮಾತಾಡೋದು ಬಂದ ಸೀತಾನ ಕಿವಿಗೆ ಬಿತ್ತ ಮಾತ.
ಏನ್ ಮಾಡ್ತಾರ ಸೀತಾ?
ಸೀತಾ ಅಂದಳು, ಇಂಥ ಗಿಣಿಗಳು ನಮ್ಮದು ಇಬ್ಬರದು ಆಗಾವ ಸುದ್ದಿ ಹೇಳಕತ್ಯಾವ.
ಏನತ್ತಾಳ್ರಿ? ಹೌದೌದ್ರಿ.
ಇಂಥ ಗಿಣಿ ಅಡವ್ಯಾಗಿರಬಾರ್ದು, ನನ್ನ ರಾಜವಾಡ್ಯದೊಳಗಿರ್ಬೇಕಂತ ಹೇಳಿ ಗಿಣಿ ಹೋಗಿ ತಗೋಬೇಕಂತ ಹೇಳಿ ಗಿಣಿ ಗೂಡಿಗೆ ಹೋಗಿ ಕೈ ಹಾಕಿಳು.
ಏನ್ ಮಾಡ್ತಾಳು? ಹಾ, ಏನಾತ ಅವಾಗ?
ಒಂದ್ ಗಿಣಿ ಮಾತ್ರ ಆಕಿ ಕೈಯಾಗ ಸಿಕ್ತು, ಒಂದ್ ಗಿಣಿ ಹಾರಿ ಹೋಯ್ತು.
ಹಾ ಹಾ, ಏನಾತ್ರಿ?
ಎರಡು ಗಿಣಿ ಗಂಡ ಹೆಂಡತಿ ಇದ್ದು ಅಡವಿ ಒಳಗ ಜೀವನ ಮಾಡ್ತಿದ್ದು.
ಹೌದೌದ್ರಿ.
ಒಂದ್ ಗಿಣಿ ಹಾರಿ ಹೋತು, ಒಂದ್ ಗಿಣಿ ಆಕಿ ಕೈಗೆ ಹತ್ತು.
ಹಾ ಹಾ, ಏನಾತ ಅವಾಗ?
ಹೆಣ್ಣು ಗಿಳಿ ಒಂದಾಕಿ ಕೈಗೆ ಹತ್ತು, ಗಂಡ ಗಿಳಿ ಹಾರಿ ಹೋಯ್ತು.
ಹಾ, ಏನಾತ್ರಿ?
ಗಂಡ ಗಿಳಿ ಮರಗತ್ತಿತ್ತ ಅಡಿವ್ಯಾಗ.
ಏನಾತ?
ಏ ಸೀತಾ, ಗಂಡ ಹೆಂಡತಿ ಎಷ್ಟು ಚಂದ ಸಂಸಾರ ಮಾಡ್ಲತ್ತಿದ್ವಿ ಅಡಿವ್ಯಾಗ.
ಹಾ ಹಾ. ಹೌದೌದ್ರಿ.
ನಮ್ಮನ್ನ ಇಬ್ಬರನ್ನು ಗಂಡ ಹೆಂಡತಿನ ನೀ ಅಗಲಿಸಿ ಅಂದ್ರ ಮುಂದ ನಾನ ಒಬ್ಬ ಅರಿವಿ ತೊಳಿ ಅಗಸಾಗಿ ನರಮಾನವಾಗಿ ಹುಟ್ಟಿ ಬರ್ತಾನೆ.
ಏನಾಗ್ತದ? ಹಾ ಹಾ.
ನಿಮ್ಮನಿಬ್ಬರನ್ನು ಗಂಡ ಹೆಂಡತಿನ ಅಗಲಿಸ್ಲಿಕ್ಕಂದ್ರ ನಮ್ಮ ಮಾನವ ಜನ್ಮಕ್ಕ ಬಟ್ಟ ಅಂದ.
ಹೌದೌದ್ರಿ, ಏನಾತ ಅವಾಗ?
ಮುಂದ ನಾನ ನರಮಾನವಾಗಿ ಹುಟ್ಟಿ ಬಂದ ನಿಮ್ಮನ್ನಿಬ್ಬರನ್ನು ಗಂಡ ಹೆಂಡತಿನ ಅಗಲಿಸ್ತಾನ ಅಂತ ಹೇಳಿ ಹಠ ತೊಟ್ಟು ತಾ ಗಿಂಡ ಗಂಡ ತಿಳಿ ಏನೈತಲ್ಲ, ತಿರುಗಿ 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 ತನ್ನ ಪ್ರಾಣ ಬಿಡ್ತಾ ಅಡಿವ್ಯಾಗ.
ಹಾ. ಏನಾತು? ಹಾ ಹಾ. ಅವಾಗ ಏನಾತ್ರಿ?
ಹೆಣ್ಣು ಗಿಳಿ ತಗೊಂಡು ಬಂದ ಪಿಂಜರದೊಳಗ ಸಾಕಿದಳ ಸೀತಾ.
ಹಾ ಹಾ, ಏನಾತ ಅವಾಗ?
ಹೆಣ್ಣು ಗಿಳಿ ಮರಗತತಿ ತನ್ನ ಮನದಾಗ.
ಏನಾತ?
ಏ ಸೀತಾ, ನಮ್ಮನ್ನ ಪಿಂಜರದ ಗಿನಿ ಮಾಡಬೇಡ, ನಾವು ಆಕಾಶದನ ಗಿನಿ ಇದೀವ.
ಹಾ ಹಾ. ಹೌದೌದ್ರಿ.
ನಾ ಹೊಟ್ಲದನೀಗ.
ಹಾ.
ಇನ್ನೊಂದು 4-10 ದಿವಸ ಬಿಟ್ಟಿದ್ರ ನಾನು ಮಕ್ಕಳ ತೆಗಿಯುವಂತ ಟೈಮ್ ಆಗಿತ್ತು.
ಹಾ ಹಾ.
ನಾ ತುಂಬ ಗರ್ಭವತಿ ಅದನೀಗ.
ಹೌದೌದ್ರಿ.
ನಾ ಹೊಟ್ಲಿದ್ದಾಗ ನನ್ನ ಗಂಡನ ನೀ ಅಗಲಿಸಿ ಅಂದ್ರ ನೀನು ಹೊಟ್ಲಿದ್ದಾಗ ನಿನ್ನ ಗಂಡನ ಬಿಟ್ಟು ಅಗಲಿ ಅಂತೇಳಿ ಶ್ರಾಪ ಕೊಡ್ತು.
ಏನಾಗ್ತದ? ಅವಾಗ ಏನಾತ್ರಿ?
ಶ್ರಾಪ ಕೊಟ್ಟ ಪ್ರಾಣ ಬಿಡ್ತದ ಹೆಣ್ಣಗಿಳಿ.
ಹಾ
ಮುಂದ ಲಗ್ನ ಆತು, ಸೀತಾ ಗರ್ಭವತಿ ಆದಳು.
ಏನಾತ ಅವಾಗ?
ಇವ ರಾಮ ಹಾದು ನಡೆದಿದ್ದ ಹಾದಿ ದಂಡಿಗೆ.
ಹಾ ಹಾ ಏನಾತ್ರಿ?
ಇದು ಗಂಡಗಿಳಿ ಮಾತು ಕೊಟ್ಟಿತ್ತಲ್ಲ, ನಿಮ್ಮನಿಬ್ಬರನ್ನು ಗಂಡ ಹೆಂಡತಿ ನಗಲಿಸ್ತಾನ ಅಂತ ಹೇಳಿ.
ಹಾ ಹಾ. ಹೌದೌದ್ರಿ.
ಇದ ಗಂಡಗಿಳಿ ಅರಿವಿ ತೊಳೆ ಅಗಸಾಗಿ ಜನ್ಮ ತಾಳೆ ಬಂದಿದ್ದ ಅಗಸರ ಮನ್ಯಾಗ.
ಹಾ, ಏನಾತು?
ಬರೇ ರಾಮ ಬರುದು ನೋಡಿದ.
ಹಾ ಹಾ ಏನತಾನ?
ಏ ಬಿಟ್ಟ ಹೆಂಡತಿ ನಾಳಕ ನಾ ಏನ ಸ್ವಾಟ್ ರಾಮನ ಅಂದ್ ಬಿಟ್ಟ ಅವನ ಕಿವಿಗೆ ಬೀಳಂಗ.
ಹಾ ಹಾ ಅವಾಗ ಏನ್ ಮಾಡ್ತಾರ?
ತ್ರಿಕಾಲ ಜ್ಞಾನಿ ರಾಮ ಇದ್ದ, ನೋಡಿದ ಹಿಂದಿನ ಮುಂದಿಂದ.
ಹಾ ಹಾ.
ಇವ ಅಗಸಗರೆ ನನಗರೆ ಏನು ಸೇಡಿಲ್ಲ.
ಹಾ, ಏನು ಸೇಡಿಲ್ಲ ಇವ್ ನನಗ್ ಗೊತ್ತು ಇಲ್ಲ.
ಜಗಳ ಇಲ್ಲ, ಕದನ ಇಲ್ಲ, ಇವಂಗ ನನಗ ಗೊತ್ತಿಲ್ಲ.
ಗೊತ್ತಿಲ್ಲ.
ಇವ ನನ್ನ ಬದ್ದಲಿಟ್ಟು ಕೀಳಾಗಿ ಮಾತಾಡ್ತಾನಂದ್ರೆ ಇವಂಗೊಂದು ಏನೋ ಮನಸ್ತಾಪ ಆಗ್ಯದ ಹಿಂದಕಿನ ಜನ್ಮದಾಗ.
ಹಾ ಹಾ. ಹೌದೌದು.
ಆ ತ್ರಿಕಾಲ ಜ್ಞಾನಿ ರಾಮ ಹಿಂದಕಿನ ಜನ್ಮದಾಗ ಹೋಗಿ ನೋಡಿದ ಒಂದ.
ಏನಾತು?
ಈ ಸೀತಾ ಎರಡು ಗಿನಿಗಳು ಅಗಸಿದಳು.
ಹಾ ಹಾ.
ಅಗಲಿಸಿದಕ್ಕಾಗಿ ಅವು ಶ್ರಾಪ ಕೊಟ್ಟವು ಅನ್ನುವಂಥದ್ದು ಲೇಖಿ ಹೊಂಡಿತು.
ಹೌದೌದ್ರಿ.
ಅವಾಗ ಲಕ್ಷ್ಮಣಗ ಹೇಳ್ತಾನೆ.
ಏನ್ ಹೇಳ್ತಾನು?
ಏ ಲಕ್ಷ್ಮಣ, ನಿಮ್ಮ ವೈನಿನ ಕರ್ಕೊಂಡು ಬಾರೋ ಇಲ್ಲಿ.
ಹಾ ಹಾ. ಹಾ ಹಾ.
ಅವಾಗ ಸೀತಾದೇವಿ ಗರ್ಭವತಿ ಇದ್ದಳ್ರಿ.
ಹಾ ಹಾ ಏನತಾರ?
ಹೆಣ್ಣಗಿಳಿ ಶ್ರಾಪ ಕೊಟ್ಟಿತ್ತು, ನಾಗ ಹೆಂಗ ಹೊಟ್ಲಿದ್ದಾಗ ನನ್ನ ಗಂಡ ನಗಲಿಸಿಯಲ್ಲ, ನೀನು ಹೊಟ್ಲಿದ್ದಾಗ ನಿನ್ನ ಗಂಡ ನಗಲ್ಬೇಕ ಸೀತಾ.
ಹಂಗ. ಹೌದೌದು.
ಶ್ರಾಪ ಕೊಟ್ಟ ಮರಿಗೆ ಪ್ರಾಣ ಬಿಟ್ಟಿತ್ತು.
ಹಾ ಹಾ ಏನಾತ ಮುಂದ?
ಲಕ್ಷ್ಮಣಗ ಹೇಳ್ತಾನೆ, ಏ ಲಕ್ಷ್ಮಣ, ನಿಮ್ಮ ವೈನಿನ ಹೋದ ಜಂಗಲಕ್ಕೆ ಬಿಟ್ಟು ಬಾರೋ ಅಡಿವ್ಯಾರಿ ಅನ್ನದಾಗ.
ಏನತ? ಹಾ ಹಾ.
ಯಾಕೋ ಅಣ್ಣ ಅಂದ ಲಕ್ಷ್ಮಣ.
ಅವಾಗೇನ್ ಹೇಳ್ತಾರ?
ನನ್ನ ಹೆತ್ತ ತಾಯಿಗೆ ತನ್ನ ದೊಡ್ಡದ ಜಾಗ ಕೊಟ್ಟನಕಿಗೆ.
ಹೌದೌದ್ರಿ.
ತಾಯಿ ಗರ್ಭವತಿ ಅದಳ ನಮ್ಮ ವೈನಿ, ಆಕಿನ ಈಗ ಹೆಂಗ ಬಿಡಬೇಕಪ್ಪ ಅಡಿವ್ಯಾರಿ ಅನ್ನದೊಳಗ?
ಹಾ, ಅವಾಗ ಏನಾತು?
ದುಃಖ ಮಾಡಿ ಅಳತಾನ ಲಕ್ಷ್ಮಣ.
ಹಾ ಹಾ.
ಆದ್ರೂ ಹೇಳ್ತಾನ ಯಾವ ರಾಮ.
ಏನತ?
ಏಹೇ, ಆಕಿ ಮಾಡಿದ ಆಕಿ ಉಣಬೇಕಾಗ್ಯದಪ್ಪ.
ಹಾ ಹಾ.
ಆಕಿ ಸಣ್ಣಾಗಿರ್ತಾಗ ಇದು ಶ್ರಾಪ್ ಕೊಟ್ಟತಿ, ಆ ಗಿಣಿಗಳದ ಸ್ವಲ್ಪ ಆಕಿ ಹತ್ತಬೇಕಾಗೈತಿ.
ಹೌದೌದ್ರಿ. ಹಾ.
ನಾವಿಬ್ಬರು ಅದನ್ನ ಉಣಬೇಕಾಗೈತಿ ಗಂಡ ಹೆಂಡತಿ.
ಹೌದ್ ಹೌದ.
ಆಕಿನೂ ಉಣಬೇಕಾಗೈತಿ, ನಾನು ಉಣಬೇಕಾಗೈತಿ.
ಹಾ ಹಾ.
ಆತರ ಶ್ರಾಪಕ್ಕಾಗಿ ಸೀತಾನ ಹೋದ ಅಡಿವ್ಯಾಗ ಬಿಡಬೇಕಾಗ್ಯದ.
ಹಾ ಹಾ ಅವಾಗ ಏನಾತ್ರಿ?
ಅವಾಗ ಸೀತಾನ ಹೋದ ಅಡವ್ಯಾಗ ಬಿಡುವಂತ ಟೈಮದೊಳಗ ಸೀತಾದೇವಿ ಗರ್ಭವತಿ ಇದ್ದಳು.
ಹಾ ಹಾ. ಹಾ, ಏನಾತು?
ಇದನ್ನ ಕೇಳಿರುವಂತ ಪ್ರಶ್ನೆ ನೋಡು.
ಹಾ.
ನಾ ಕೇಳಿರುವಂತ ಪ್ರಶ್ನೆಕ್ಕಿದ ಉತ್ತರ ಇತ್ತು.
ಹಾ, ಹಿಂಗೈತೆ ಅದ ಉತ್ತರ.
ಮನಿಯ ಕಡೆದ ಗಂಡ ಬಂದದ ಕಣದಳ ಗಂಡ.
ಹಾ ಹಾ.
ಹೇಳು ತಾಕತ್ತಿಲ್ಲ ನಿನಗ ಒಳಗ.
ಏ, ಹೇಳ್ಬೇಕಲ್ಲ.
ಅಲ್ಲ ನಿನ್ನ ಸುಳ್ಳು ಗಂಡ.
ಹಾ ಹಾ.
ಕರೆ ಕರೆ ಗಂಡ ಆಗಂಗಿಲ್ಲ ನೀ.
ಸುಳಗಂಡ.
ಹಿಂಗಾಯ್ತು ನೋಡು ಅದ್ರ ಉದಾಹರಣೆ.
ಹೌದೌದ್ರಿ.
ಬೇಕಂದ್ರ ವಾಲ್ಮೀಕಿ ರಾಮಾಯಣ ಓದಿ ನೋಡು.
ತಿಳಿತದ.
ಸಿದ್ಧಾಂತ ಸಿಗ್ತತಿ. ರಾಮಾಯಣಿ ಬಾಳದವ ಮತ್ತ.
ಏ ಅದಾವ್ರಲೇ?
ವಾಲ್ಮೀಕಿ ರಾಮಾಯಣಿ, ಆನಂದ ರಾಮಾಯಣಿ, ಜೈನ ರಾಮಾಯಣಿ, ಸಂಪೂರ್ಣ ರಾಮಾಯಣಿ, ತುಳಸಿ ರಾಮಾಯಣಿ.
ಹೌದೌದು. ಸಂಪೂರ್ಣ. ಹೌದೌದು. ಹಾ ಹಾ.
ಇಟ್ಟು ರಾಮಾಯಣಿದ ತಮ್ಮ.
ಅದಾವ್ರಲೇ?
ಶಬರಿ ರಾಮಾಯಣಿ. ಇವು ಒಂದೊಂದು ರಾಮಾಯಣಿ ಒಂದೊಂದು ಲೇಖಿ ಹೇಳ್ತಾವ.
ಹಾ, ಹೇಳ್ತಾವ್ರಲೇ.
ನಿನಗ ನಾವು ಉದಾಹರಣೆ ಕೊಟ್ಟಿದ್ದು ವಾಲ್ಮೀಕಿ ರಾಮಾಯಣಿ ಒಳಗಿಂದ.
ಹಾ ಹಾ.
ಇಂಥವೆಲ್ಲ ವಿಷಯ ಗೊತ್ತಿಲ್ಲ, ಬರೀ ಹಾಲು ಕೆಡುವುದಟ ಗೊತ್ತದ ನಿನಗ.
ಅಟ್ಟ ಕಲ್ತಾನವ.
ಹಾಲು ಕೆಡು ಯಾಕೋ ನಿನಗೊಂದು ಮಾತು ಕೇಳ್ತನ.
ಹೆಂಗ?
ಏ, ನನಗೆ ಹಾಲು ಕೆಡು ಬಾ ಅಂತೇಳಿ ಫೋನ್ ಅದು ಹಚ್ಚಿ ಕೈಕಾಲು ವರ್ಷಾಡಿ ಎತ್ತನೆ ನನ್ನ ಮನ್ಯಾಗ.
ಏನಿಲ್ಲ.
ನಿನ್ನ ಹಾಲು ಕೆಡುವಾಗ ಕೆಡು ತಾಕತ್ತ ನಿನ್ನಲ್ಲಿತ್ತಂದ್ರ ಮಾಲೆ ನಿಮ್ಮ ಅಪ್ಪನ ತಗೊಂಡು ಅವಂಗ ಹಾಲು ಕೆಡಬೇಕಾಗಿತ್ತು, ಬೀಳ್ತಾವ ನೋಡ್ತಿದ್ನಿ.
ಹಾ, ಏನ್ ಮಾಡ್ಬೇಕಾಗಿತ್ತು? ಹಾ, ಈ ಕಡೆ ಯಾಕೆ ಬರ್ತಿದ್ದಿ?
ಈ ಕಡೆ ಯಾಕೆ ಬಂದು ಹಾಲು ಕೆಡುವುದು ಕೊಳಂಬಿದ್ದಿತ್ತು?
ಹಾ ಹಾ.
ನೀ ಹಂಗಂದ್ರ ನಾವು ಹಿಂಗ ಅನ್ಬೇಕಾಗ್ತದ.
ಹೌದೌದ್ರಿ.
ಹಂಗಿಲ್ಲ ಲಕ್ಷ್ಮಣ, ಅದ್ರ ದಗದು ಬೇರೆ ಐತಿ.
ಏ, ಬ್ಯಾರೆ ಐತ್ರಿಲೇ.
ಅದ್ರ ದಗದು ಬೇರೆ ಐತಿ. ಅದ್ರ ನೀ ಅದ ನೋಡು, ಇದೊಂದು ಹೆಂಗೆ ಹೇಳತ್ತೇನು ಗೊತ್ತೇನ್ರಿ?
ಏನ್ ಹೇಳತ್ತಾನ ಮಾತ?
ಇವ್ ಹೇಳೋದು ಕೇಳಂಟ್ಲೆ ನನಗೊಂದು, ಯಾಕಂದ್ರೆ ಇವ್ ದೊಡ್ಡವದನ್ನತ್ರ ಎಟ್ಟು ಮಾಡ್ರು.
ಹಾ ಹಾ.
ಏ, ಹಳಿದ ಹಳಿ ಹಳಿ ಎತ್ತ ಹಳದಾಗ ಹೂಡ್ರತ್ತ ನೋಡ್ರಿ, ಅವ ಬಂದ ನೋಡ್ರಿ ಹಿಂದೆ ಸೀಟಿ ಹೋಗೋದು ಗೊಪ್ಪ.
ಹ್ಞೂ, ಬಂದ ನೋಡ್ರಿ ಅವ.
ಅವ್ರ ಮೇಳದಾಗ ಸೂರು ಬಡಿಸ್ತಾನಲ್ಲ ಅವ್ ಗಿರಿಗಿಚ್ಚೆ.
ಹಾ ಹಾ.
ಅವ ಹೇಳತ್ತೇನ.
ಹ್ಞೂ, ಮೊದಲು ಹರಿದ ಹುಡುಗ.
ಹಾ, ಮೊದಲ ಹಳಿ ಎತ್ತ ಹೋದ್ ಹಳದಾಗ ಹೂಡ್ರತ್ತ ನಂಗ ಅವ ಹಳಿ ಮನುಷ್ಯನ ಬಿಡ್ತಾರತ್ತ ಅವ್ರ ಮುಂದೆ.
ಹರಿದ ಹುಡುಗ. ಖರೆ, ಈಗ ಅದೆಲ್ಲ ಹಳಿ ಎತ್ತ ಮಾರ್ಲತ್ತದ ಖರೆ.
ಹಳಿ ಎತ್ತಿನ ದಗದ ಹೇಳ್ತಾನೆ ಕೇಳ.
ಹ್ಞೂ, ಹೆಂಗ?
ಭಾಳ ದೂರ ಬೇಡ, ಇಲ್ಲೇ ನಮ್ಮ ಮನ್ಯಾಗನ ಒಂದ್ ದಗದಾಗ್ಯದ ರೀ ಮನ್ನಿ.
ಏನಾಗ್ಯದ?
ನಮ್ಮ ಆಯಿನೂ ಹಳೇದಾಗ್ಯದ, ಮುತ್ಯಾನೂ ಹಳಿದಾಗ್ಯದ.
ಹ್ಞೂ, ಹಳಿದ ಆಗವ್ರಲ್ಲ ಮತ್ತ.
ಕರೆ ಅವು ಸಿಗ್ನಲ್ ಭಾಳ ಬಾರಿ ಕೊಡ್ತಾವ್ರಿ ಮತ್ತು ಮುದುಕ ಮುದುಕಿ ಸುಮ್ಮ ಕುಂಡ್ರುದಿಲ್ಲವ.
ಹೆಂಗ ಕೊಡ್ತಾರ ಸಿಗ್ನಲ?
ಇದು ಹಳಿ ಎತ್ತತ್ ಹೇಳ್ಯಾನ್ರಲ್ಲ ಇವ, ಅದಕ್ಕೆ ನೆನಪಾತ್ ನನಗ.
ಹ್ಞೂ, ಹೇಳ್ಯಾರು.
ನಮ್ಮ ಮನ್ಯಾಗ ಅಲ್ಲಿಗೆ ಇಲ್ಲಿ ಮೂರು ಅಂಕಣ ಮನಿ ಅದ ನಮ್ಮದು.
ಹಾ ಹಾ.
ಹೊರಗಿನ ಪಡಸಾಲ್ಯಾಗ ಮುತ್ಯ ಕೂತಿತ್ತು.
ಹೌದೌದ್ರಿ.
ಒಳಗಿನ ಪಡಸಾಲ್ಯಾಗ ಆಯಿ ಕೂತಿತ್ತು.
ಹಾ, ಏನಾತು?
ನಾವು ಮತ್ತೆ ಗೀಗೆ ಪದ ಹಾಡೋರು ಅಂದ್ರ ಜಗ ತಿರ್ಗವ್ರು ಸುಮ್ಮ ಕೂತ್ಕೊಂಡವ್ರು ಸಿಗ್ನಲ್ ನೋಡಿ ನಾನು ಬಿ.
ಹೆಂಗ ಮಾಡ್ಲತ್ತೀರ ಸಿಗ್ನಲ?
ಇದು ಮುದುಕಿ ಏನ ಮಾಡ್ತಿತ್ತು?
ಏನ್ ಮಾಡ್ತಿತ್ತು?
ಇದು ಮುದುಕಿ ಸಿಗ್ನಲ್ ಇತ್ತು.
ಹಾ, ಏನು ಮುತ್ಯ?
ನಾ ಕೇಳ್ದೆ, ನಮ್ಮ ಆಯಿಗೆ ಸುಮ್ಮ ಕುಂಡ್ರಲಿಲ್ಲ.
ಹಾ, ಏನಂತ ಕೇಳ್ರಿ ನಿಮ್ಮ ಆಯಿನ?
ಏ ಮುದುಕಿ, ಆದ್ರೆ ಮುದುಕ ವಾಲತ್ತತಿ, ನೀರ ಹಿಂಗ ಮಾಡ್ತಿದಿ, ಏನು ಸಿಗ್ನಲ್ ಅಂದೆ.
ಹಾ ಹಾ. ಹಾ, ಅವಾಗ ಏನ್ ಹೇಳ್ತಾಳ ಆಯಿ?
ಆ ಮುದೋಡೆ ಹರಿ ಇದ್ದಾಗ ಬಾಳ ಜಿಗದೇಳೈತಿ, ಅದಕ್ಕೆ ಈಗ ಬಾನಿ ಅದು ವಾಲ ಅಲಾಕತ್ತೈತಿ ನೋಡಿ, ಹಿಂಗ್ ಮಾಡ್ಕೊತಂದಳಕಿ. ಇದು ಹಳಿ ಎತ್ತಿನ ದಗದ.
ಹೌದೌದು.
ಇಲ್ಲ ತಮ್ಮ, ಸುಮ್ಮ ಸಿಗ್ನಲ್ ಹೇಳಿ.